ಶ್ರೀಯುತ ಅರವಿಂದ್ ಲಿಂಬಾವಳಿಯವರ 57ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ ಒಳ್ಳೆ ಸ್ಥಾನಮಾನ ಸಿಗಲಿ ಅಂತ ಹಾರೈಸ್ತಾ ಅವರಿಗೆ 57ನೇ ವರ್ಷದ ಶುಭಾಶಯಗಳನ್ನ ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಜನಪ್ರಿಯ ನಾಯಕರು, ಮಾಜಿ ಸಚಿವರು, ಸಂಘಟನಾ ಚತುರ ಅರವಿಂದ ಲಿಂಬಾವಳಿ ಜಿರವರಿಗೆ 57ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ರಾಜಕೀಯದಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ ಎಂದು ಶುಭ ಕೋರುವವರು ಶ್ರೀ KN ಬಾಬುರೆಡ್ಡಿರವರು, ಮಾಜಿ ಭೂ ನ್ಯಾಯ ಮಂಡಳಿ ಸದಸ್ಯರು ಹಾಗೂ ಸದಸ್ಯರು, ಕೊಡತಿ ಗ್ರಾಮ ಪಂಚಾಯಿತಿ.
ಶ್ರೀಯುತ ನಮ್ಮ ನಾಯಕರಾದಂಥ ಸನ್ಮಾನ್ಯ ಮಾಜಿ ಸಚಿವರು, ಮಾಜಿ ಶಾಸಕರು ಆದಂಥ ಸನ್ಮಾನ್ಯ ಶ್ರೀಯುತ ಅರವಿಂದ್ ಲಿಂಬಾವಳಿಯವರ 57ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ದೀರ್ಘ ಆಯುಷ್ಯು, ಆರೋಗ್ಯ ಮತ್ತು ಇನ್ನೂ ಹೆಚ್ಚಿನ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಒಳ್ಳೆಯ ಸ್ಥಾನಮಾನ ಸಿಗಲಿ ಅಂತ ಹಾರೈಸ್ತಾ ಅವರಿಗೆ 57ನೇ ವರ್ಷದ ಶುಭಾಶಯಗಳನ್ನ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಹಾಗೆ ನಮ್ಮ ಏನವರು ಮಾಡಿದಂಥ ಕಾರ್ಯಗಳು, ಕೆಲಸ ಕಾರ್ಯಗಳು ಸುಮಾರು ಒಂದು 15 ವರ್ಷ ಒಡನಾಟ, ಅವ್ರದ್ದೇ ಆದಂಥ ಒಂದು ವ್ಯಕ್ತಿತ್ವ ಉಳಿಸ್ಕೊಂಡು ನಮ್ಮ ಇಡೀ ಮಹದೇವಪುರ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ಸಂಘಟನೆಯಲ್ಲಿ ಮುಂಚೂಣಿಯಲ್ಲಿ ಯಾರಾದರೂ ನಿಂತ್ಕೊತಾರೆ ಅಂದರೆ ಅದು ಸನ್ಮಾನ್ಯ ಶ್ರೀಯುತ ಅರವಿಂದ್ ಲಿಂಬಾವಳಿಯವರು. ಅವರಿಗೆ ದೇವರು ಆಯುಷು, ಆರೋಗ್ಯ ಮತ್ತು ಅಧಿಕಾರ ಹೆಚ್ಚಾಗಿ, ಯಾಕಂದರೆ ನಮ್ಮ ನಾಯಕರು ಯಾವತ್ತೂ ಎಲ್ಲ ನಮ್ಮ ಮಹದೇವಪುರ ಕ್ಷೇತ್ರದಲ್ಲಿ ಭಾಳ ವಿಶೇಷವಾಗಿ ಎಲ್ಲ ನಿಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಾನೊಂದು ನಿಮಗೂ ಗೊತ್ತಿದೆ. ಯಾಕಂದರೆ ಅವ್ರು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳು ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಸುಮಾರು ಒಂದು 15 ವರ್ಷದಿಂದ ಎಲ್ಲ ಪ್ರತಿ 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 ಒಂದು ಊರಲ್ಲೂ ಸಹ ಇಡೀ ನಮ್ಮ ಮಹದೇವಪುರ ಕ್ಷೇತ್ರ ಅಂದರೆ ದೊಡ್ಡ ಕ್ಷೇತ್ರ ನಮ್ಮದು, ಬೆಂಗಳೂರಲ್ಲೇ ದೊಡ್ಡ ಕ್ಷೇತ್ರ. ಹಾಗೆ ಸಮಸ್ಯೆಗಳು ತುಂಬ ಇದೆ, ಅದನ್ನೆಲ್ಲ ಸಾಲ್ವ್ ಮಾಡಿ ಈಗ ಮೊನ್ನೆ ತಾನೇ ಎಲ್ಲ ಇನ್ಸ್ಪೆಕ್ಷನ್ ಮಾಡಿ ಎಲ್ಲ ರಸ್ತೆಗಳಿರ್ಬೋದು, ಪ್ರತಿಯೊಂದು ಕೆಲಸಗಳಲ್ಲೂ ಕೈ ಜೋಡಿಸಿ ಎಲ್ಲ ಗ್ರಾಮಗಳಿಗೂ ಭೇಟಿ ನೀಡಿ ಎಲ್ಲ ನಮ್ಮ ಸಂಘಟನೆ, ಮಹದೇವಪುರ ಅಂದರೆ ಸಂಘಟನೆ, ನಾವು ವಿಶೇಷವಾಗಿ ನಾವು ಮಹದೇವಪುರದಲ್ಲಿ ನಮ್ಮದೇ ಆದಂಥ ಒಂದು ಸಂಘಟನೆ ಪಡೆ ಭಾಳ ಚೆನ್ನಾಗಿದೆ. ಆದ್ದರಿಂದ ಮತ್ತೊಮ್ಮೆ ಅವರಿಗೆ 57ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಈ ಸುಸಂದರ್ಭದಲ್ಲಿ ಅವರಿಗೆ ದೇವರು ಕಾಪಾಡಲಿ, ನಾವೆಲ್ಲರೂ ಅವರು ಜೊತೆಯಾಗಿ, ಅವರು ನಮ್ಮ ನಾಯಕರು, ಪ್ರಶ್ನಾತೀತ ನಾಯಕರು, ಅವರಿಗೆ ನಾವು ಶುಭ ಕೋರ್ತೀವಿ ಅಂತ ಹೇಳೋಕ್ಕೆ ಭಾಳ ಹೆಮ್ಮೆಯಿಂದ. ಸೇವಾ ಕಾರ್ಯಕ್ರಮಗಳು ಭಾಳ ಇದೆ. ಆವತ್ತಿನ ದಿವಸ ಏನು 1ನೇ ತಾರೀಕು, ಫೆಬ್ರವರಿ 1ನೇ ತಾರೀಕು ನಮಗೆ ಒಂದು ಒಂದು ಒಳ್ಳೆ ಸುದಿನ ಅಂತಲೇ ಹೇಳ್ಬೋದು. ನಾವೆಲ್ಲ ಕಾರ್ಯಕರ್ತರು ಸೇರಿ ನಾವೆಲ್ಲರೂ ಪ್ರತಿಯೊಂದು ಬೂತ್ ಮಟ್ಟದಲ್ಲಿ, ಶಕ್ತಿ ಕೇಂದ್ರ ಮಟ್ಟದಲ್ಲಿ ಮತ್ತು ವಾರ್ಡ್ ಮಟ್ಟದಲ್ಲಿ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ಆ ಎಲ್ಲ ಕಾರ್ಯಕ್ರಮಗಳಲ್ಲೂ ಸೇವಾ ಕಾರ್ಯಕ್ರಮಗಳಲ್ಲಿ ನಮ್ಮ ನಾಯಕರು ಹೇಳಿದ್ದಾರೆ, ಮೀಟಿಂಗ್ ಮಾಡಿದಾಗೂ ಅದೇ ಹೇಳಿದರು, ಏನೇ ಮಾಡಿ ದಯವಿಟ್ಟು ಸೇವಾ ಕಾರ್ಯಕ್ರಮಗಳನ್ನ ಮಾಡಿ, ವಿಜೃಂಭಣೆ ಬೇಡ ಅಂತ ಹೇಳಿದ್ದಾರೆ. ಆದ್ದರಿಂದ ನಾವೆಲ್ಲ ಸೇರಿ ಸೇವಾ ಕಾರ್ಯಕ್ರಮಗಳು ಎಲ್ಲ ವಾರ್ಡ್ ವೈಸು ಮಾಡ್ತಾಯಿದ್ದೀವಿ. ಕ್ರೀಡೆ ಇರ್ಬೋದು, ಏನೋ ಒಂದು ಬಡವರಿಗೆ ಏನು ಸೇವಾ ಕಾರ್ಯಕ್ರಮಗಳು, ಒಂದು ಹಾಸ್ಪಿಟ್ಲಲ್ಲಿ ಹಣ್ಣು ಹಂಪಲು ವಿತರಣೆ, ಸ್ಕೂಲುಗಳಲ್ಲಿ ಮಕ್ಕಳಿಗೆ ಸಿಹಿ ವಿತರಣೆ, ಗೋಶಾಲೆಗಳಲ್ಲಿ ಮೇವು ವಿತರಣೆ, ಆ ಥರ ಒಂದು ಗಿಡ ನೆಡೋ ಕಾರ್ಯಕ್ರಮ, ಎಲ್ಲ ಒಂಥರ ಸೇವಾ ಕಾರ್ಯಕ್ರಮಗಳು ಹಮ್ಮಿಕೊಂಡು ಆವತ್ತಿನ ದಿವಸ ಎಲ್ಲ ಯಶಸ್ವಿ ಮಾಡ್ತೀವಿ. ಎಲ್ಲರೂ ಪ್ರತಿಯೊಬ್ಬರು ಕೈ ಜೋಡಿಸಿ ನಾವೆಲ್ಲ ಇನ್ನೂ ಬೆನ್ನೆಲುಬಾಗಿ ನಮ್ಮ ನಾಯಕರಾದಂಥ ಸನ್ಮಾನ್ಯ ಅರವಿಂದ್ ಲಿಂಬಾವಳಿ ಅವರ ಕೈ ಬಲಪಡಿಸ್ತೀವಿ. ಹಾಗೆ ಮುಂಬರುವಂಥ ಏನು ಲೋಕಸಭೆ ಎಲೆಕ್ಷನ್ ಬರುತ್ತೆ, ಅದರಲ್ಲಿ ನಮ್ಮ ನಾಯಕರಿಗೆ ಸ್ಥಾನ ಸಿಗಲಿ, ಅವರೂ ನೆಕ್ಸ್ಟು ಒಳ್ಳೆಯ ರೀತಿಯಲ್ಲಿ ಹೋಗಲಿ ಅಂತ ಹೇಳ್ತಾ ಆಶಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.